ನಿಮಗೆಲ್ಲ ಗೊತ್ತಿದೆ ಅನ್ಕೋತೀನಿ, ಆ ಕಮಲ್ ಹಾಸನ್ ಅವರ ಒಂದು ಹೇಳಿಕೆ ವಿಚಾರದಲ್ಲಿ ತಮಿಳಿನಿಂದ ಕನ್ನಡ ಹುಟ್ಟಿದ್ದು ಅನ್ನುವಂಥ ವಿಚಾರ. ಬಟ್ ಇದ್ರ ನಿಮ್ಮ ರಿಯಾಕ್ಷನ್ ಏನು?
ಇದು ನನ್ನ ರಿಯಾಕ್ಷನ್ ಏನಂದರೆ, ಎಲ್ಲ ಒಂದು ಒಳ್ಳೆ ರೀತಿಯಲ್ಲಿ ಎಂಡಪ್ ಆಗಲಿ, ಯಾವ ವಿವಾದಗಳು ಅಂತ ಅನ್ನೋದೇ ಒಂದು ನನ್ನ.
ಬನ್ನಿ ಬನ್ನಿ.
ಕ್ಷಮೆ ಕೇಳ್ಬೋದಾಗಿತ್ತು ಅವರು, ಕೇಳಿಲ್ಲ. ಬಟ್ ಅದ್ರ ಬಗ್ಗೆ
ಇದೆಲ್ಲ ಸ್ವತಃ ಅವರವರ ಒಂದು ಇದಾಗುತ್ತೆ. ಹಾಗಾಗಿ ನನ್ನ ಬಗ್ಗೆ ನಾನು ಹೇಳಬೇಕು ಅಂದರೆ, ಇದೆಲ್ಲ ತಂಡ ಆಗಲಿ, ಒಳ್ಳೆ ಎಂಡಪ್ ಆಗಲಿ, ವಿವಾದಗಳು ಅಷ್ಟೇ, ಒಳ್ಳೆ ರೀತಿಯಲ್ಲಿ ಎಂಡಪ್ ಆಗಲಿ. Thank you sir.
Sir, ಬನ್ನಿ.
ಮೇಡಮ್, ನಿಮಗೆಲ್ಲ ಗೊತ್ತಿದೆ ಅನ್ಕೋತೀನಿ, ಆ ಕಮಲ್ ಹಾಸನ್ ಅವರ ಒಂದು ಹೇಳಿಕೆ ವಿಚಾರದಲ್ಲಿ ತಮಿಳಿನಿಂದ ಕನ್ನಡ ಹುಟ್ಟಿದ್ದು ಅನ್ನುವಂಥ ವಿಚಾರ. ಬಟ್ ಇದ್ರ ನಿಮ್ಮ ರಿಯಾಕ್ಷನ್ ಏನು?
ಇದು ನನ್ನ ರಿಯಾಕ್ಷನ್ ಏನಂದರೆ, ಎಲ್ಲ ಒಂದು ಒಳ್ಳೆ ರೀತಿಯಲ್ಲಿ ಎಂಡಪ್ ಆಗಲಿ, ಯಾವ ವಿವಾದಗಳು ಅಂತ ಅನ್ನೋದೇ ಒಂದು ನನ್ನ.
ಬನ್ನಿ ಬನ್ನಿ.
ಕ್ಷಮೆ ಕೇಳ್ಬೋದಾಗಿತ್ತು ಅವರು, ಕೇಳಿಲ್ಲ. ಬಟ್ ಅದ್ರ ಬಗ್ಗೆ
ಇದೆಲ್ಲ ಸ್ವತಃ ಅವರವರ ಒಂದು ಇದಾಗುತ್ತೆ. ಹಾಗಾಗಿ ನನ್ನ ಬಗ್ಗೆ ನಾನು ಹೇಳಬೇಕು ಅಂದರೆ, ಇದೆಲ್ಲ ತಂಡ ಆಗಲಿ, ಒಳ್ಳೆ ಎಂಡಪ್ ಆಗಲಿ, ವಿವಾದಗಳು ಅಷ್ಟೇ, ಒಳ್ಳೆ ರೀತಿಯಲ್ಲಿ ಎಂಡಪ್ ಆಗಲಿ. Thank you sir.
Sir, ಬನ್ನಿ.